ಸ್ನೇಹಿತರೆ, eesanje Newsಗೆ ಸ್ವಾಗತ. ಇಂಡಿಯಾದ ರಾಜಕಾರಣವೇ ಒಂದು ತೂಕವಾದರೆ ಮಂಡ್ಯದ ರಾಜಕಾರಣ ಕೂಡ ಮೊಗದೊಂದು ತೂಕ. ಯಾಕಂದ್ರೆ ಮಂಡ್ಯದ ರಾಜಕಾರಣದ ಮೇಲೆ ಇಡೀ ಏನು ಎಲ್ಲರ ಕಣ್ಣು ನೆಟ್ಟಿರ್ತಾರೆ. ಸೊ ಅದೇ ರೀತಿ mandya ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ nikhilkumaraswamy ಅವ್ರಿಗಾದಂಥ ಒಂದು ಸೋಲಿದೆಯಲ್ಲ, ಅಲ್ಲಿ D K H D Kumaraswamy ಅವರು ಕೂಡ ಮುಖ್ಯಮಂತ್ರಿ ಆಗಿರ್ತಾರೆ. congress ಮತ್ತೆ jds ಸಮ್ಮಿಶ್ರ ಸರ್ಕಾರ ಇರುತ್ತೆ. ಇಲ್ಲಿ ಜೋಡೆತ್ತುಗಳಾಗಿ ಕುಮಾರಸ್ವಾಮಿ ಮತ್ತೆ dkshivakumar ಅವರು ಕೆಲಸ ಮಾಡಿರ್ತಾರೆ nikhilkumaraswamy ಅವರ ಪರವಾಗಿ. ಇಲ್ಲಿ ಜೋಡೆತ್ತುಗಳಾಗಿ ದರ್ಶನ್ ಮತ್ತೆ ಯಶ್ ಅವರು ಸುಮಲತಾ ಪರ ಕೆಲಸ ಮಾಡಿರ್ತಾರೆ. ಬಹುದೊಡ್ಡ ಇತಿಹಾಸ ಅದು, ಅವ್ರಿಗಾದಂಥ ಗೆಲುವು. ಇಲ್ಲಿ nikhilkumaraswamy ಅವರು ಏನು ಬಹು ದೊಡ್ಡ ಅಂತರದಿಂದ ಸೋಲಾಯಿತು ಅನ್ನೋದು ಪ್ರಶ್ನೆ ಅಲ್ಲ. ಅವ್ರಿಗೂ ಕೂಡ ಬಂದಂಥ ಓಟ್ ಇದೆಯಲ್ಲ, ರನ್ನರ್ ಅಪ್ ಆದರೂ ಕೂಡ ತುಂಬ ಒಳ್ಳೆಯ ಮೊದಲನೇ ಬಾರಿ ಚುನಾವಣೆಗೆ ನಿಂತಂಥ nikhilkumaraswamy ಅವರಿಗೆ ಕಡಿಮೆ ಏನು ಓಟ್ ಬಂದಿರಲಿಲ್ಲ ಅಲ್ಲಿ. ಸೊ ಆದರೂ ಕೂಡ ಆ ಸೋಲಿದೆಯಲ್ಲ, ಆ ಸೋಲನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ನಿಜಕ್ಕೂ ಯಾವತ್ತೂ ಕೂಡ ಅವ್ರು ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಬಟ್ ಆ ಈ ನಡುವೆ ಕೂಡ ರಾಜಕೀಯದ ತಂತ್ರಗಾರಿಕೆ ಗೌಡ್ತಿ ಏನು ಸುಮಲತಾ ಅವ್ರ ಮನೆಗೆ ಹೋಗಿ ಬೆಂಬಲ ಕೇಳ್ತಾರೆ ಇದೇ ಲೋಕಸಭಾ ಚುನಾವಣೆ, mandya ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ. ಈಗ ಯಾಕೆ ಇದು ಪ್ರಸ್ತುತಕ್ಕೆ ಬಂದಿದೆ, ಮತ್ತೆ mandya ಈ ರಾಜಕಾರಣದ ಬಗ್ಗೆ ಯಾಕೆ ಇಷ್ಟೊಂದು ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ನೋಡೋದಾದ್ರೆ, ಇದೇ mandya ಚುನಾವಣೆ, mandya mandya ರಾಜಕಾರಣದ ಬಗ್ಗೆ ಮತ್ತೊಂದು ಸ್ಫೋಟಕವಾದಂಥ ಹೇಳಿಕೆಯನ್ನ ಸುಮಲತಾ ಅವರು ಕೊಟ್ಟಿದ್ದಾರೆ. ಈ ಒಂದು ಹೇಳಿಕೆಯಿಂದ ಎಲ್ಲೋ ಒಂದ್ ಕಡೆ ಎಚ್ ಡಿ ಕುಮಾರಸ್ವಾಮಿ ಮತ್ತು ಸುಮಲತಾ ಅವರ ನಡುವೆ ಇದ್ದಂಥ ಒಂದು ಆ ಏನ್ ಹೇಳ್ತೀರಾ, ಅದು ಮುಸುಕಿನ ಗುದ್ದಾಟನ ಅಥವಾ ಬೂದಿ ಮುಚ್ಚಿದ ಕೆಂಡದಂತಿದ್ದ ಇಬ್ಬರ ನಡುವಿನ ಆ ಒಂದು ರಾಜಕೀಯ ಕಾಳಗ, ಸೊ ಅದೆಲ್ಲೋ ಮತ್ತೆ ಭುಗಿಲೇಳುವಂತ ಸಾಧ್ಯತೆಗಳಿದೆ. ಯಾಕೆ ಯಾಕಂದ್ರೆ ಸುಮಲತಾ ಅವರು ಹೇಳಿರುವಂತಹ ಹೇಳಿಕೆ ಇದೆಯಲ್ಲ, ಅದು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಮತ್ತೊಮ್ಮೆ ಕೆರಳಿಸುವಂತಹ ಹೇಳಿಕೆ ಅದ ಇದಾಗಿದೆ ಅಂತ ಹೇಳ್ಬೋದು. ಏಳನೇ ವರ್ಷದ Ambareesh ಅವರ ಪುಣ್ಯ ಸ್ಮರಣೆಯ ಈ ಒಂದು ಸಂದರ್ಭದಲ್ಲಿ maddur ವಿಧಾನಸಭಾ ಚುನಾವ maddur ವಿಧಾನಸಭಾ ಕ್ಷೇತ್ರದ ಬಗ್ಗೆ ನಾನಾಗ್ಲಿ ನಾನು ಅಥವಾ ಅಭಿಷೇಕ್ ಆಗಲಿ bjp ಯ ನಾಯಕರು ಒಪ್ಪಿದ್ರೆ ಅಥವಾ ಅವರು ಟಿಕೆಟ್ ಕೊಟ್ರೆ ನಾವು ಕೂಡ ಆಕಾಂಕ್ಷೆ ಇದ್ದೀವಿ, ನಾವು ಸ್ಪರ್ಧೆ ಮಾಡ್ತೀವಿ, ನಾನಾಗ್ಲಿ ಅಥವಾ ನನ್ನ ಮಗ ಅಭಿಷೇಕ್ ಆಗಲಿ ಸ್ಪರ್ಧೆ ಮಾಡ್ತೀವಿ ಅನ್ನುವಂಥ ಹೇಳಿಕೆಯನ್ನು ಕೊಡುವ ಮೂಲಕ ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಕೆರಳಿಸುವಂಥ ಕೆಲಸವನ್ನ ಸುಮಲತಾ ಅವರು ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಬಗ್ಗೆ ಮಾತನಾಡೋದಕ್ಕೂ ಮುಂಚೆ ನಾವು ಒಂದಷ್ಟು ಇತಿಹಾಸವನ್ನು ನೋಡೋದಾದ್ರೆ, ಮರು ಅನುಕಂಪದ ಆಧಾರದ ಮೇಲೆ ಗೆದ್ದಂಥವರನ್ನ ನಾವು ನೋಡೋದಾದ್ರೆ ಬಹಳ ಸಲೀಸಾಗಿ ಹೇಳ್ಬೋದು. ಎರಡ್ ಸಾವಿರದ ಎಂಟರಲ್ಲಿ ಸಿದ್ದರಾಜ್ ಅವರು ಇದೇ maddur ವಿಧಾನಸಭಾ ಚುನಾವ maddur ಆ ವಿಧಾನಸಭಾ ಕ್ಷೇತ್ರದಿಂದ ಹ್ಮ್ ಸಿದ್ದರಾಜ್ ಅವರು ಗೆದ್ದಿರ್ತಾರೆ. ಸಿದ್ದರಾಜ್ ಅವರ ನಿಧನ ಆಗ್ತಾರೆ ಸೆಪ್ಟೆಂಬರ್ ಇಪ್ಪತ್ತ ಒಂದು ಎರಡ್ ಸಾವಿರದ ಎಂಟರಲ್ಲಿ. ಸಿದ್ದರಾಜ್ ಅವರು ನಿಧನ ಆದ ನಂತರ ಬೈ ಬೈ election ಆಗುತ್ತೆ. ಪತ್ನಿ ಕಲ್ಪನಾ ಸಿದ್ದರಾಜ್ ಅವರು ಗೆಲ್ತಾರೆ. ಅದಾದ ನಂತರ ಸಣ್ಣ ಇತಿಹಾಸ ಕೊಡ್ತೀನಿ, ಒಂದು ಮೂರ್ನಾಲ್ಕು ಜನದ್ದು. ನಾ ಪರಿಮಳ ನಾಗಪ್ಪ, ನಾಗಪ್ಪ ಅವರು ಎಮ್ ಎಲ್ ಎ ಆಗಿರ್ತಾರೆ. ಪರಿಮಳ ನಾಗಪ್ಪ ಅವರು ನಿಧನದ ನಂತರ ಅವರ ಪತ್ನಿ ಪರಿಮಳ ನಾಗಪ್ಪ ಅವರು ನಿಂತಾರೆ ಅನುಕಂಪದ ಆಧಾರ ಮೇಲೆ, ಅಲ್ಲೂ ಕೂಡ ಗೆಲ್ತಾರೆ. ಇನ್ನು ಗುಂಡ್ಲುಪೇಟೆ, ಹನೂರು, ನಾನು ಆಗ್ಲೇ ಹೇಳಿದ ಹನೂರು ವಿಧಾನಸಭಾ ಕ್ಷೇತ್ರ, ನಾಗಪ್ಪ ಅವರ ಆ ಒಂದು ಕ್ಷೇತ್ರ. ಇನ್ನು ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೆ ಎಚ್ ಎಸ್ ಮಹಾದೇವ ಪ್ರಸಾದ್ ಅವರು ಸೊ ನಿಧನರಾಗ್ತಾರೆ. ಅವರ ಪತ್ನಿ ಗೀತಾ ಮಹಾದೇವ ಪ್ರಸಾದ್ ಅವರು ಅದೇ ಅನುಕಂಪದ ಆಧಾರದ ಮೇಲೆ ಗೆಲ್ತಾರೆ.
ಇಲ್ಲಿ ರೆಬೆಲ್ ಸ್ಟಾರ್ Ambareesh ಅವರ ಮೇಲಿದ್ದಂಥ ಒಂದು ಅಭಿಮಾನದಿಂದಾಗಿ ಮಂಡ್ಯದ ಜನ ಎಂತಹ ಸದೃದಯ ಸಹೃದಯಗಳಂದ್ರೆ ಆ ಒಂದು Ambareesh ಅವರ ಮೇಲಿದ್ದಂಥ ಒಂದು ಅಭಿಮಾನ, ಪ್ರೀತಿ, ಗೌರವದಿಂದಾಗಿ ಎರಡ ಅವತ್ತಿಗೆ mandya ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅವರಿಗೆ ಬಹುದೊಡ್ಡ ಗೆಲುವನ್ನು ನೀಡ್ತಾರೆ. ಅದಾದ ನಂತರ ಮತ್ತೆ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಕೂಡ ಹಾಗೆ ಆಗ್ಬಿಡುತ್ತೆ ರಾಜಕೀಯದಲ್ಲಿ ಅಂತೇಳಿ ಹೇಳಲಿಕ್ಕೆ ಬರೋದಿಲ್ಲ. ನೀವೇ ನೋಡಿದ್ರಿ ಏನಾಯಿತು, ಆಮೇಲೆ ಏನಾಯಿತು? mandya ಲೋಕಸಭಾ ಚುನಾವಣೆಯಲ್ಲಿ ಗೆದ್ರು ಸುಮಲತಾ ಅವರು. ಅದಾದ ನಂತರ ಏನಾಯಿತು? ಸ್ಪರ್ಧೆ ಮಾಡಿದ್ರ, ಟಿಕೆಟ್ ಕೊಟ್ರ, ಏನಾಯ್ತು ಕತೆ? ನೀವೇ ಎಲ್ಲರೂ ನೋಡಿದಿರಿ. ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಮೇಲೆ ಈಗಾಗಲೇ ಸುಮಲತಾ ಅವರು ಇನ್ನೂ ಎರಡೂವರೆ ವರ್ಷ, ಈಗ ಅಷ್ಟೇ ಎರಡೂವರೆ ವರ್ಷ ಆಗಿರೋದು, ಇನ್ನು ಚುನಾವಣೆಗೆ ಎರಡೂವರೆ ವರ್ಷ ಇರುವಂತೆ ಆಯಾ ವಿಧಾನಸಭಾ ಕ್ಷೇತ್ರಗಳ ಆಕಾಂಕ್ಷಿಗಳ ಒಂದು ದಂಡು ಈಗಾಗಲೇ ರೆಡಿ ಆಗ್ತಾ ಇದ್ದಾರೆ, ನನಗೆ ಈ ಕ್ಷೇತ್ರ, ನನಗೆ ಈ ಕ್ಷೇತ್ರ ಅಂತೇಳಿ. ಅದರ ಮುಂದುವರೆದ ಭಾಗವಾಗಿ ಸುಮಲತಾ ಅವರು maddur ವಿಧಾನಸಭಾ ಚುನಾವಣೆ maddur ವಿಧಾನಸಭಾ ಚುನಾವಣೆಯಿಂದ ಸ್ಪ maddur ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವಂತ ಇಂಗಿತವನ್ನ, ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟು ಸುಲಭನಾ? ನೋ ವೇ, ಚಾನ್ಸೇ ಇಲ್ಲ. ಯಾಕಂದ್ರೆ ಈ maddur ವಿಧಾನಸಭಾ ಕ್ಷೇತ್ರ ಅಂದ್ರೆ ಅದಕ್ಕೂ ಒಂದು ಇತಿಹಾಸ ಇದೆ. ಎಸ್ ಎಂ ಕೃಷ್ಣ ಅವರಿಗೆ ಮರುಜೀವ ನೀಡಿದಂಥ, ರಾಜಕೀಯದಲ್ಲಿ ಮರುಜೀವ ಮರುಹುಟ್ಟನ್ನು ನೀಡಿದಂಥ ಕ್ಷೇತ್ರ ಇದಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಎರಡು ಬಾರಿ ಇಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಮೊಗದೊಮ್ಮೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು. ಸೊ ಎರಡು ಬಾರಿ ತಮ್ಮ ರಾಜಕೀಯದ ಮರುಹುಟ್ಟಿಗೆ ಕಾರಣವಾದಂಥ ಒಂದು maddur ವಿಧಾನಸಭಾ ಕ್ಷೇತ್ರ. ಅದೇ ರೀತಿ jds ನ ಭದ್ರಕೋಟೆ ಇದು, jds Congress. ಅದಾದ ನಂತರ ನೋಡಿ, jds ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನೆಂಟರವರೆಗೂ maddur ವಿಧಾನಸಭಾ ಕ್ಷೇತ್ರವನ್ನು ತಮ್ಮ ಭದ್ರಕೋಟೆಯನ್ನಾಗಿ ಮಾಡ್ಕೊಂಡಿರ್ತಾರೆ. ಇಲ್ಲಿ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ ಏನು ಮೂರರಲ್ಲಿ ಸೋತಂತ dcthamanna ಅವರು ಕೂಡ ಸಾಮಾನ್ಯವಾದಂಥ ನಾಯಕ ಅಲ್ಲ, ಅಲ್ಲಿ ಕೂಡ ಪ್ರಬಲವಾದಂಥ ಒಬ್ಬ ಪ್ರಬಲವಾದಂಥ ನಾಯಕ ಅಂತ ಹೇಳ್ಬೋದು. ಎರಡು ಬ ಎರಡು ಬಾರಿ ಅವರು ಗೆದ್ದಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ jds ತನ್ನ ಭದ್ರಕೋಟೆಯನ್ನಾಗಿ ಮಾಡ್ಕೊಂಡಿದ್ದಂಥ ಈ ಒಂದು ಕ್ಷೇತ್ರ ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಬಾರಿ dcthamanna ಅವರು ಸೋತಿದ್ದಾರೆ. ಆದರೆ ಈ ಬಾರಿ udaygowda ರ ವಿರುದ್ಧ ಸೋಲ್ತಾರೆ. ಯಾಕಂದ್ರೆ swamygowda ರು ಕೂಡ bjp ಯಿಂದ ಸ್ಪರ್ಧೆ ಮಾಡಿರ್ತಾರೆ. ಅಲ್ಲಿ ಕಿತ್ತಂತ ಓಟ್ ಇದೆಯಲ್ಲ, ಅದೇನು swamygowda ರು bjp ಯಿಂದ ಹುಟ್ಟಾಕ್ದಂಥ ಓಟೇನಲ್ಲ ಅಲ್ಲಿ. ಯಾಕಂದ್ರೆ jds Congress ನ ಭದ್ರಕೋಟೆನಲ್ಲಿ ಇಲ್ಲಿ dcthamanna ಅವರ ಓಟೆ ಕಿತ್ತಿದ್ದು ಇಲ್ಲಿ ಬಹುಪಾಲು. ಹಾಗಾದ್ರೆ bjp ದು ವೋಟ್ ಬ್ಯಾಂಕೇ ಇಲ್ಲ ಅಂತ ಹೇಳಿ ಹೇಳಲಿಕ್ಕೂ ಬರೋದಿಲ್ಲ. ಬಟ್ ಬಹುತೇಕ swamygowda ರು ಇಲ್ಲಿ ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ, dcthamanna ಸೋಲೋದಕ್ಕೂ ಕೂಡ ಇಲ್ಲಿ swamygowda ರು ಅವರ ಆ ಸ್ಪರ್ಧೆಯು ಕೂಡ ಹಿನ್ನಡೆಗೆ ಕಾರಣ ಆಯಿತು. dcthamanna ಅವರಿಗೆ ಇಲ್ಲಿ ರನ್ನರ್ ಅಪ್ ಆಗಿದ್ದಾರೆ dcthamanna ಅವರು. udaygowda ರು ಗೆಲ್ತಾರೆ. ಡಿ ಹೇಳಿ ಕೇಳಿ dkshivakumar ಅವರ ಅನುಯಾಯಿ, ದೆಹಲಿಗೆ ಹೋದ ಹೋಗಿ ಈ ಬಾರಿ dkshivakumar ಅವರು ಸಿ ಎಂ ಆಗ್ಬೇಕಂತೇಳಿ ಆ ಒಂದು ಗುಂಪಲ್ಲಿ ಕಾಣಿಸ್ಕೊಂಡಂತ udaygowda ರು ಎಷ್ಟು ಓಟ್ ತಗೊಳ್ತಾರೆ ಅಂದ್ರೆ ಎಂಬತ್ತ ಏಳು ಸಾವಿರದ ಹತ್ತೊಂಬತ್ತು ಮತಗಳ ತೆಗೆದುಕೊಳ್ಳುವ ಮೂಲಕ ಗೆಲ್ತಾರೆ. ಅರವತ್ತೆರಡು ಸಾವಿರದ ಒಂಬೈನೂರ ಆರು ಮತಗಳ ಮೂಲಕ ರನ್ನರ್ ಅಪ್ ಆಗ್ತಾರೆ dcthamanna. ಇನ್ನು bjp ಯ bjp ಯಿಂದ ಸ್ಪರ್ಧೆ ಮಾಡಿದಂಥ swamygowda ರು ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತಾರು ಓಟ್ ತಗೊಳ್ತಾರೆ. ಇಲ್ಲಿ dcthamanna ಅವರ ಸೋಲಿಗೆ ಇದೇ swamygowda ರು ಕಾರಣ ಆಗ್ತಾರೆ. swamygowda ರು ಕೂಡ ಏನು jds ನ ಒಂದು ಆ ಒಂದು ಪಾಳೆಯದಿಂದ ಬಂದಂಥ ನಾಯಕ ಕೂಡ. ಈ ಬಾರಿ ಡಿಮ್ಯಾಂಡ್ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಕೂಡ jds ನ ಹಳೆಯ ನಾಯಕನೇ, ನನಗೂ ಕೂಡ ಟಿಕೆಟ್ ಕೊಡಿ, dcthamanna ಅವ್ರಿಗೆ ವಯಸ್ಸಾಗ್ತಾ ಇದೆ, jds ನ ಒಂದು ಸ್ವಲ್ಪ ಭದ್ರ ಮಾಡೋಣ ಅಂತೇಳಿ. ಇಲ್ಲಿ ನೋಡಿ, ಗೌಡ ಏನು sumalathaambarish ಅವರು ಈ ಬಾರಿ ಮದ್ದೂರಿಂದ ನನಗೆ ಟಿಕೆಟ್ ಕೊಟ್ರೆ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳುವ ಮೂಲಕ ಒಂದು ರೀತಿ ಗೊಂದಲಮದ ಗೊಂದಲಮಯ ವಾತಾವರಣ ನಿರ್ಮಾಣ ಮಾಡಿದ್ರ ಅಂತೇಳಿ. ಕುಮಾರಸ್ವಾಮಿ ಅವ್ರದ್ದು ಬಹುದೊಡ್ಡ ಕನಸು ಬಿಹಾರ ಚುನಾವಣೆ ರಿಸಲ್ಟ್ ಬಂದ ನಂತರ ಹದಿನಾಲ್ಕನೇ ತಾರೀಕು ಹೇಳಿಕೆ ಕೊಡ್ತಾರೆ. ಇದೇ ಮಾದರಿನಲ್ಲಿ ಕರ್ನಾಟಕದಲ್ಲೂ ಕೂಡ jds ಮತ್ತು bjp ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಹುಮತದೊಂದಿಗೆ ಸರ್ಕಾರವನ್ನ ನಾವು ರಚನೆ ಮಾಡ್ತೀವಿ ಅಂತೇಳಿ ಒಂದು ಹುರುಪನ್ನ bjp ಮತ್ತು jds ನ ಕಾರ್ಯಕರ್ತರಲ್ಲಿ, ನಾಯಕರುಗಳಲ್ಲಿ ಹುರುಪನ್ನ ತುಂಬುವಂತಹ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಎಲ್ಲ ಒಂದ್ ಕಡೆ ಇಂತಹ ಸುಮಲತಾ ಅವರಂತಹ ಹೇಳಿಕೆಗಳು ಒಂದು ಒಂದಷ್ಟು ಗೊಂದಲ. ಸುಮಲತಾ ಹೇಳಿದ ತಕ್ಷಣ ಇಲ್ಲಿ ಕೊಟ್ಬಿಡ್ತಾರೆ ಹೈಕಮಾಂಡ್, ಇಲ್ಲಿ ಹೈಕಮಾಂಡ್ ತೀರ್ಮಾನವೇ ಅಂತಿನ ಅಂತಿಮ, ಸುಮಲತಾ ಅವ್ರು ಹೇಳಿದ ತಕ್ಷಣ ಟಿಕೆಟ್ ಕೊಟ್ಬಿಡ್ತಾರೆ ಅಂತೇಳಿ ಹೇಳಲಿಕ್ಕೂ ಬರೋದಿಲ್ಲ. ಬಟ್ ಈ ಈ ರೀತಿ ಹೇಳಿಕೆಗಳು ಗೊಂದಲಮಯವನ್ನು ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಕೂಡ jds ಮತ್ತು bjp ಇದೇ ಮುಂದುವರಿತಾರೆ, ಅವರ ಸಮ್ಮಿಶ್ರದಲ್ಲೇ ಅಲಯನ್ಸ್ ಮಾಡಿಕೊಂಡೇ ಮುಂದುವರಿಯುವಂಥ ಚುನಾವಣೆಯನ್ನು ಕೂಡ ಎದುರಿಸ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಇನ್ನು ಏನಿದೆ ಇಲ್ಲಿ ಹೊಂದಾಣಿಕೆ ಏನು ಹೆಂಗೆ ಆಗಿದೆ ಅಂದ್ರೆ, ಚುನಾವಣೆ ಡಿ ಏನ್ bjp ಮತ್ತು jds ನಡುವೆ ಆಗಿರುವಂಥ ಒಪ್ಪಂದ ಹೆಂಗಿದೆ ಅಂದ್ರೆ, ಯಾರ ಆ ಕ್ಷೇತ್ರದಲ್ಲಿ ಈಗ maddur ವಿಧಾನಸಭಾ ಚುನಾವಣೆ ವಿಚಾರಕ್ಕೆ ಬರೋದಾದ್ರೆ J D S, B J P, Congress ಮೂರು ಮೂರು ಅಭ್ಯರ್ಥಿಗಳು ಅಲ್ಲಿ ಸ್ಪರ್ಧೆ ಮಾಡಿದ್ರು. ರನ್ನರ್ ಅಪ್ ಯಾರು ಇರ್ತಾರೆ ಅಂದ್ರೆ ಎರಡನೇ ಸ್ಥಾನದಲ್ಲಿ ಯಾರಿರ್ತಾರೆ ಅವರಿಗೆ ನೆಕ್ಸ್ಟ್ ಮುಂಬರುವ ಚುನಾವಣೆಯಲ್ಲಿ ಆ ಕ್ಷೇತ್ರವನ್ನು ಬಿಟ್ಕೊಡ್ಬೇಕಾಗುತ್ತೆ. ಇಲ್ಲಿ ರನ್ನರ್ ಅಪ್ ಆಗಿರೋದು ಅಂಥದ್ದು ಮದ್ದು ಮದ್ದೂರಿನಿಂದ ರನ್ನರ್ ಅಪ್ ಆಗಿರುವಂಥದ್ದು ಡಿ ಸಿ ತಮ್ಮಣ್ಣವರು. ಸೊ ಹಾಗಾಗಿ ಸಹಜವಾಗಿ ಡಿ ಸಿ ತಮ್ಮಣ್ಣವರಿಗೆ ಟಿಕೆಟ್ ನೀಡೋದು ಪಕ್ಕ. ಇದು ಒಪ್ಪಂದ ಆಗಿರುವಂಥದ್ದು bjp ಮತ್ತು jds ನಡುವೆ. ಸೊ ಈ ಒಪ್ಪಂದವನ್ನು ಯಾವುದೇ ಕಾರಣಕ್ಕೂ ಸುಮಲತಾ ಅವರು ಬಂದರು ಅಂತೇಳಿ ಮುರ್ಕೊಂಡು ಕೂರೋದಕ್ಕೆ ಹೈಕಮಾಂಡ್ ಸಿದ್ಧರಿಲ್ಲ. ಸೊ ಇದು ಮುಖ್ಯವಾದಂಥ ಕಾರಣ. ಹಾಗಾಗಿ ಟಿಕೆಟ್ ಸುಮಲತಾ ಅವರಿಗೆ ಸಿಕ್ಬಿಡುತ್ತೆ ಅಂತ ಕೂಡ ಹೇಳೋದಕ್ಕೆ ಆಗೋದಿಲ್ಲ. mandya ಏಳು ಲೋಕಸಭಾ ಏಳು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಕೆ ಆರ್ ಪೇಟೆಯನ್ನು ಹೊರತುಪಡಿಸಿದ್ರೆ jds ಎಲ್ಲ ಕೂಡ ಎಲ್ಲ ಕಡೆ ಕೂಡ ರನ್ನರ್ ಅಪ್ ಆಗಿರುವಂಥದ್ದು. ಕೆ ಆರ್ ಪೇಟೆನಲ್ಲಿ jds ಗೆದ್ದಿರುವಂಥದ್ದು. ಇನ್ನು ಮೈತ್ರಿಯನ್ನು ಮುರಿದುಕೊಂಡು ಸುಮಲತಾ ಅವರಿಗೆ ಟಿಕೆಟ್ ಕೊಡೋದಕ್ಕೆ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಸೊ ಹಂಗಾಗಿ maddur ಆಗಲಿ ಅಥವಾ mandya ವಿಧಾನಸಭಾ ಕ್ಷೇತ್ರದ ಮೇಲಾಗಲಿ ಸುಮಲತಾ ಅವರು ಹೇಳಿದ ತಕ್ಷಣ ಯಾವ ಕ್ಷೇತ್ರದಲ್ಲೂ ಕೂಡ ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮ ಹೇಳಿ ಕೇಳಿ mandya ವಿಧಾನಸಭಾ ಕ್ಷೇತ್ರ, mandya ಆ ಒಂದು ಲೋಕಸಭಾ ಕ್ಷೇತ್ರ jds ನ ಭದ್ರಕೋಟೆ. ಒಂದು ಕಾಲದಲ್ಲಿ ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ jds ತನ್ನ ಭದ್ರಕೋಟೆಯನ್ನಾಗಿ ಮಾಡಿಕೊಂಡಿತ್ತು. ಹಾಗಾಗಿ ಇಲ್ಲಿ dkshivakumar, ಹಂಗಾಗಿ ಇಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಸುಮಲತಾ ಅವರ ನಡುವೆ ಮತ್ತೆ ಇದೊಂದು ರೀತಿ ಎಲ್ಲೋ ಈ ಕ್ಷೇತ್ರದ ಕಿತ್ತಾಟ, ಕ್ಷೇತ್ರದ ಈ ಕ್ಷೇತ್ರವಾರು ವಿಚಾರವಾಗಿ ಮತ್ತೆ ಇವರಿಬ್ಬರ ನಡುವೆ ಕಾದಾಟ ನಡೆದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸ್ನೇಹಿತರೆ, ಈ ಒಂದು ವಿಚಾರವಾಗಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾರೆ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.